ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಮಠದ ಜಾತ್ರಾ ಮಹೋತ್ಸವ ಇರಲಿ ಅಥವಾ ಇನ್ನಿತರ ಕಾರ್ಯಕ್ರಮ ಇರಲಿ, ಕೆಲ ಗ್ರಾಮದ ಭಕ್ತರು ಸ್ವತಃ ಬಂದು ಒಂದೊಂದು ಜವಾಬ್ದಾರಿ ತೆಗೆದುಕೊಂಡು ಜಾತಿ ಮತ ಭೇದ ಭಾವ ಎನ್ನದೆ ಮಠದಲ್ಲಿ ನಿಸ್ವಾರ್ಥ ಸೇವೆ ಮಾಡಿ ಭಕ್ತಿ ಸಾರುತ್ತಿರುವುದು ನಿಜಕ್ಕೂ ಐತಿಹಾಸಿಕ ದಾಖಲೆ ಅಂತಾನೆ ಹೇಳಬಹುದು. ಹಾಗಾದ್ರೆ ಇದು ಯಾವ ಮಠದಲ್ಲಿ ನಿಸ್ವಾರ್ಥ ಸೇವೆ ನಡೆಯುತ್ತೆ ಅಂತೀರಾ? ಹಾಗಾದ್ರೆ ನಾವು ಹೇಳ್ತೀವಿ ನೋಡಿ. ಹೌದು ವೀಕ್ಷಕರೇ, ಈ ದೃಶ್ಯದಲ್ಲಿ ಕಾಣುತ್ತಿರುವುದು ಮಠ ಬೇರೆ ಯಾವುದೂ ಅಲ್ಲ, ಅದುವೇ ಉತ್ತರ ಕರ್ನಾಟಕದಲ್ಲಿ ಖ್ಯಾತಿ ಪಡೆದ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ನಿಡಸೋಶಿ ಜಗದ್ಗುರು ದುರದುಂಡೇಶ್ವರ ಶ್ರೀಮಠ ಅಂತ ಹೇಳಬಹುದು. ಇನ್ನು ಈ ಶ್ರೀಮಠಕ್ಕೆ 9 ಪೀಠಾಧಿಪತಿಗಳು ಆಗಿ ಹೋಗಿದ್ದಾರೆ ಮತ್ತು 10ನೇ ಪೀಠಾಧಿಪತಿ ಅಂದ್ರೆ ಅದು ಈಗಿರುವ ಜಗದ್ಗುರು ಶ್ರೀಮನ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಕಳೆದ 40 ವರ್ಷಗಳಿಂದ ಮಠದ ಸರ್ವಾಂಗೀಣ ಅಭಿವೃದ್ಧಿಗೆ ಕೈಜೋಡಿಸಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ, ಕೃಷಿಯಲ್ಲಿ, ವಿವಿಧ ಸಮಾಜ ಸೇವೆಯಲ್ಲಿ ಹೇಳಲಾರದಷ್ಟು ಸಾಧನೆ ಮಾಡಿದ್ದಾರೆ. ಇಲ್ಲಿ ವಿಶೇಷವಾಗಿ ಹೇಳುವುದಾದ್ರೆ ಕರ್ನಾಟಕ ಮತ್ತು ಪಶ್ಚಿಮ ಮಹಾರಾಷ್ಟ್ರದಲ್ಲಿ ಭವ್ಯ ಪರಂಪರೆಯ ಮಠ ಅಂದ್ರೆ ಅದು ನಿಡಸೋಸಿ ಶ್ರೀಮಠ ಅಂತ ಕರೆಯಲ್ಪಡುತ್ತೆ. ಇಲ್ಲಿ ರೊಟ್ಟಿ ದಾಸೋಹ, ಜ್ಞಾನದಾಸೋಹ, ಮಹಾದಾಸೋಹ, ಪುರಾಣ ಮಂಗಲ, ಚಾಂದನಿ ಪೂಜೆ, ಬೆಳ್ಳಿ ಪಲ್ಲಕ್ಕಿ ಉತ್ಸವ ಸೇರಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಭಕ್ತರ ಮನಸ್ಸಿಗೆ ಮುಟ್ಟುವಂತೆ ಜರುಗುತ್ತೆ. ಶ್ರೀಮಠವು ಧಾರ್ಮಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ. ಇನ್ನು ಶ್ರೀಮಠದ ಭಕ್ತರ ಬಗ್ಗೆ ಹೇಳುವುದಾದರೆ ಸುಮಾರು 200 ವರ್ಷಗಳಿಂದ ಶ್ರೀಮಠದ ಭಕ್ತರು ಮಠದ ಕಾರ್ಯಕ್ರಮದಲ್ಲಿ ಒಂದೊಂದು ಊರಿನ ಜನ ಒಂದೊಂದು ಕೆಲಸಗಳನ್ನ ಹಂಚಿಕೊಳ್ಳುವ ವಿಶೇಷ ಪರಂಪರೆ ಹೊಂದಿದ ಆದರ್ಶ ಮತ್ತು ಭಾವೈಕ್ಯತೆಗೆ ಭಕ್ತರು ಹೆಸರುವಾಸಿಯಾಗಿದ್ದಾರೆ. ಉದಾಹರಣೆಗೆ ಈ ದೃಶ್ಯದಲ್ಲಿ ಮಠದ ಗಂಗಾಳಗಳನ್ನ ಸ್ವಚ್ಛವಾಗಿ ತೊಳೆಯುತ್ತಿರುವ ಜನ ಇವರೇನು ಕೂಲಿ ಕಾರ್ಮಿಕರು ಅಲ್ಲ. ಮಠದಿಂದ 1 ರೂಪಾಯಿ ದುಡ್ಡು ಕೇಳಲಾರದೆ ನಿಸ್ವಾರ್ಥ ಮನಸ್ಸಿನಿಂದ ಭಕ್ತಿಯಿಂದ ದುರದುಂಡೀಶ್ವರರು ತೋರಿಸಿಕೊಟ್ಟ ದಾರಿಯಲ್ಲಿ ಸೇವೆ ಮಾಡ್ತಾ ಇರುವ ಮಠದ ಭಕ್ತರು ಅನ್ನೋದು ಹೇಳಬೇಕಾಗುತ್ತೆ. ಶ್ರೀ ಮಠದ ಜಗದ್ಗುರುಗಳು ಆದ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸೇವೆ ಮಾಡುವ ಭಕ್ತರಿಗೆ ಒಂದು ಆಶೀರ್ವಾದದ ತೆಂಗಿನಕಾಯಿ ಕೊಡುವುದೇ ಅವರ ಪಾಲಿಗೆ ಅದೊಂದು ವಿಶೇಷ ಗೌರವಧನ ಅಂತ ತಿಳಿದು ಭಕ್ತರು ತಮ್ಮ ಸೇವೆಯನ್ನ ಮುಂದುವರಿಸಿದ್ದಾರೆ.